ಮಾತಂಗವದನ ಆನಂದ ಸದನ ಮಹಾಗಣಪತೆ ಹೇ ಶಿವನಂದನ ಮಾತಂಗವದನ ಆನಂದ ಸದನ. ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ ಸಿದ್ಧಹಸ್ತ ಸುರ ಮುನಿಗಣ ಸೇವಿತ ಭದ್ರಮೂರುತಿ ಸಿದ್ಧಿವಿನಾಯಕ ಮಾತಂಗವದನ ಆನಂದ ಸದನ ಮಹಾಗಣಪತೆ ಹೇ ಶಿವನಂದನ. ಮೋದಕ ಪ್ರಿಯನೇ ಮೂಷಿಕ ವಾಹನ ನಾದಾತೀತ ಹೇ ಕಲಿಮಲ ಭಂಜನ ಶ್ರೀ ಜಗನ್ಮಾತಾ ಭವಾನಿ ನಂದನ ಮಾತಂಗವದನ ಆನಂದ ಸದನ ಮಹಾಗಣಪತೆ ಹೇ ಶಿವನಂದನ ಮಾತಂಗವದನ ಆನಂದ ಸದನ ಮಹಾಗಣಪತೆ ಹೇ ಶಿವನಂದನ ಮಾತಂಗವದನ ಆನಂದ ಸದನ ಆನಂದ ಸದನ ಆನಂದ ಸದನ. ಭಾವಗೀತೆ. ಪುಷ್ಯ ಮಾಸದೊಂದು ಪ್ರಥಮ ಪ್ರಾತಃಕಾಲ ಪ್ರಾತಃಕಾಲ ಪ್ರಾತಃಕಾಲ, ಮೋಡವಿಲ್ಲ ಎಲ್ಲಿ ನೋಡರಲ್ಲಿ ನೀಲ, ಶುಭ್ರ ನವಮಿ ಆಕಾಶದಿ ಶುಭ್ರಶೀಲ, ತೆಂಗು ಮರದ ಹಿಂಗಾರದ ಹೂಗಳಲ್ಲಿ ಹಾಡುತ್ತಿತ್ತು ಹಕ್ಕಿಟೋವಿ ರಾಗದಲ್ಲಿ, ಹುಳು ಹುಪ್ಪಟ ಹಿಡಿದು ತಿನ್ನುವ ಭೋಗದಲ್ಲಿ. ಪುಷ್ಯ ಮಾಸದೊಂದು ಪ್ರಥಮ ಪ್ರಾತಃಕಾಲ ಪ್ರಾತಃಕಾಲ ಪ್ರಾತಃಕಾಲ, ಉಳಿವ ಹಕ್ಕಿ ಕುಳಿತಲಿಹುದು ಅಮೃತ ಮಾಯೆ, ಓಲೆಗರಿಯ ಬೀಸುತ್ತಿತ್ತು ದೀರ್ಘ ಛಾಯೆ, ತಾರಸಿಂದು ಒಲಿದರೇನು ನೋವು ಮಾಯೆ. ಪುಷ್ಯ ಮಾಸದೊಂದು ಪ್ರಥಮ ಪ್ರಾತಃಕಾಲ, ಪ್ರಾತಃಕಾಲ, ಪ್ರಾತಃಕಾಲ. ಮೋಡವಿಲ್ಲ ಎಲ್ಲಿ ನೋಡರಲ್ಲಿ ನೀಲ, ಶುಭ್ರ ನವಮಿ ಆಕಾಶದಿ ಶುಭ್ರಶೀಲ. ಪುಷ್ಯ ಮಾಸದೊಂದು ಪ್ರಥಮ ಪ್ರಾತಃಕಾಲ, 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 ಪ್ರಾತಃಕಾಲ. ಜಾನಪದ ಗೀತೆ. ಕುದುರೇನ ತಂದೀವ್ನಿ ಜೀನಾವ ಬಿಗಿದೀವ್ನಿ, ಕುದುರೇನ ತಂದೀವ್ನಿ ಜೀನಾವ ಬಿಗಿದೀವ್ನಿ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಅಂಗ್ಲ ಗುಡಿಸೋರಿಲ್ಲ, ಗಂಗ್ಲ ತೊಳೆಯೋರಿಲ್ಲ, ಹ್ಯಾಂಗೆ ಬರಲಣ್ಣ ಮದುವೆಗೆ. ಅಂಗ್ಲ ಗುಡಿಸೋರಿಲ್ಲ, ಗಂಗ್ಲ ತೊಳೆಯೋರಿಲ್ಲ, ಹ್ಯಾಂಗೆ ಬರಲಣ್ಣ ಮದುವೆಗೆ. ಅಂಗ್ಲಾಕೆ ಆಳಿಡುವೆ, ಗಂಗ್ಲಾಕೆ ತೊಟ್ಟಿಡುವೆ, ಅಂಗ್ಲಾಕೆ ಆಳಿಡುವೆ, ಗಂಗ್ಲಾಕೆ ತೊಟ್ಟಿಡುವೆ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಕುದುರೇನ ತಂದೀವ್ನಿ ಜೀನಾವ ಬಿಗಿದೀವ್ನಿ, ಕುದುರೇನ ತಂದೀವ್ನಿ ಜೀನಾವ ಬಿಗಿದೀವ್ನಿ, ಬರಬೇಕು ತಂಗಿ ಮದುವೆಗೆ. ಮಳೆಯಾರ ಬಂದೀತು, ಹೊಳೆಯಾರ ತುಂಬೀತು, ಹ್ಯಾಂಗೆ ಬರಲಣ್ಣ ಮದುವೆಗೆ. ಮಳೆಯಾರ ಬಂದೀತು, ಹೊಳೆಯಾರ ತುಂಬೀತು, ಹ್ಯಾಂಗೆ ಬರಲಣ್ಣ ಮದುವೆಗೆ. ಚಿನ್ನಾದ ಹರಿಗೋಲ್ಗೆ ರನ್ನಾದ ಹುಟ್ಟಾಕಿ, ಚಿನ್ನಾದ ಹರಿಗೋಲ್ಗೆ ರನ್ನಾದ ಹುಟ್ಟಾಕಿ, ಜೋಪಾನವಾಗಿ ಕರೆದೊಯ್ಯುವೆ, ಜೋಪಾನವಾಗಿ ಕರೆದೊಯ್ಯುವೆ. ಕುದುರೇನ ತಂದೀವ್ನಿ ಜೀನಾವ ಬಿಗಿದೀವ್ನಿ, ಕುದುರೇನ ತಂದೀವ್ನಿ ಜೀನಾವ ಬಿಗಿದೀವ್ನಿ, ಬರಬೇಕು ತಂಗಿ ಮದುವೆಗೆ.
ರನ್ನಾದ ಮಗುವನ್ನ ರಗಳೆಯ ಮಾಡಿತ್ತು, ಹಂಗೆ ಬರಲಣ್ಣ ಮದುವೆಗೆ. ರನ್ನಾದ ಮಗುವಣ್ಣ ರಗಳೆಯ ಮಾಡಿತ್ತು, ಹಂಗೆ ಬರಲಣ್ಣ ಮದುವೆಗೆ. ರನ್ನಾದ ಮಗುವಿಗೆ ಚಿನ್ನದ ಬಳೆ ಮಾಡಿ, ರನ್ನಾದ ಮಗುವಿಗೆ ಚಿನ್ನದ ಬಳೆ ಮಾಡಿ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಕುದುರೇನ ತಂದೀವ್ನಿ ಜೀನಾವ ಬಿಗಿದೀವ್ನಿ, ಕುದುರೇನ ತಂದೀವ್ನಿ ಜೀನಾವ ಬಿಗಿದೀವ್ನಿ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಅಮ್ಮ ನಿಲ್ಲದ ಮನೆಗೆ ನಾ ಹೆಂಗೆ ಬರಲಣ್ಣ, ಅಮ್ಮ ನಿಲ್ಲದ ತವರಿಗೆ. ಅಮ್ಮ ನಿಲ್ಲದ ಮನೆಗೆ ನಾ ಹೆಂಗೆ ಬರಲಣ್ಣ, ಅಮ್ಮ ನಿಲ್ಲದ ತವರಿಗೆ. ಅಮ್ಮನ ಸ್ಥಾನದಲ್ಲಿ ನಾನಿಲ್ಲವೇನು, ಅಮ್ಮನ ಸ್ಥಾನದಲ್ಲಿ ನಾನಿಲ್ಲವೇನು, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಕುದುರೇನ ತಂದೀವ್ನಿ ಜೀನಾವ ಬಿಗಿದೀವ್ನಿ, ಕುದುರೇನ ತಂದೀವ್ನಿ ಜೀನಾವ ಬಿಗಿದೀವ್ನಿ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಈಗ ಒಂದು ಆರತಿ ಹಾಡು. ಆರತಿ ಎತ್ತಿರೆ ಪಾರ್ವತಿಗೆ, ಮಂಗಳ ಲಕ್ಷ್ಮಿ ಶಾರದೆಗೆ, ಶಿವನಾರಾಯಣಿ ಶಂಕರಿಗೆ, ಹರಿಯ ಅರಸಿನ ಮಹಾಲಕ್ಷ್ಮಿಗೆ. ಆರತಿ ಎತ್ತಿರೆ ಪಾರ್ವತಿಗೆ, ಮಂಗಳ ಲಕ್ಷ್ಮಿ ಶಾರದೆಗೆ. ವಾಣಿಯ ವೀಣೆಯ ತಾನದಲ್ಲಿ ಗಿರಿಜೆಯು ನಾಟ್ಯವ ಆಡಿದಲಿ, ಲಕ್ಷ್ಮಿ ಸರಸ್ವತಿ ಪಾರ್ವತಿ ಒಲಿಯೇ ಮನೆಯ ಸುಖದ ನಂದನವು. ಆರತಿ ಎತ್ತಿರೆ ಪಾರ್ವತಿಗೆ, ಮಂಗಳ ಲಕ್ಷ್ಮಿ ಶಾರದೆಗೆ, ಮಂಗಳ ಲಕ್ಷ್ಮಿ ಶಾರದೆಗೆ, ಮಂಗಳ ಲಕ್ಷ್ಮಿ ಶಾರದೆಗೆ.
ಒಂದು ಭಕ್ತಿಗೀತೆ. ನಂಜನಗೂಡಿನಲ್ಲಿ ನಂಜುಂಡ ಸ್ವಾಮಿಗೆ ಶಿವರಾತ್ರಿ ಉತ್ಸವವು, ಕಪಿಲೆಯ ಕರೆಯಲ್ಲಿ ನಿಂತಿರುವ ಈಶನಿಗೆ ಬೆಳ್ಳಿ ರಥದುತ್ಸವವು, ಈ ದಿನ ನಂಜುಂಡಗೆ ವೈಭವವು. ನಂಜನಗೂಡಿನಲ್ಲಿ ನಂಜುಂಡ ಸ್ವಾಮಿಗೆ ಶಿವರಾತ್ರಿ ಉತ್ಸವವು, ಕಪಿಲೆಯ ಕರೆಯಲ್ಲಿ ನಿಂತಿರುವ ಈಶನಿಗೆ ಬೆಳ್ಳಿ ರಥದುತ್ಸವವು, ಈ ದಿನ ನಂಜುಂಡಗೆ ವೈಭವವು. ಬೆಳ್ಳಿ ಬೆಟ್ಟದಲ್ಲಿ ಸತಿ ಜೊತೆಗೂಡಿ ನಿಂತವಗೆ ಹಾಲಿನಲ್ಲಿ ಅಭಿಷೇಕ, ಗಂಗೆಯನ್ನು ಶಿರದಲ್ಲಿ ಹೊತ್ತು ನಿಂತ ದೇವನಿಗೆ ಬಿಲ್ವ ಪತ್ರೆಯ ಅರ್ಚನೆಯು, ಚರ್ಮಾಂಬರಧಾರಿಗೆ ದೇವ ತ್ರಿಪುರಾರಿಗೆ ಕರ್ಪೂರದ ಆರತಿಯು, ತಂದೆಗೆ ಸಾವಿರಾರು ದಿವ್ಯ ಜ್ಯೋತಿಯು. ಕಾಮನನ್ನು ಕೊಂದವಗೆ ವಿಷವನ್ನು ಉಂಡವಗೆ ಶಾಲೆನ್ನದ ನೈವೇದ್ಯ, ಮೂರು ಕಣ್ಣು ಉಳ್ಳವಗೆ ಮೂರು ಲೋಕ ಪಾಲಕಗೆ ಮಹಾರುದ್ರ ಮಂತ್ರಘೋಷ. ಜಾಗರಣೆ ಮಾಡುವೆ ರಾತ್ರಿಯೆಲ್ಲ ಭಜಿಸುವೆ ತಂದೆ ನಂಜುಂಡೇಶ್ವರನೇ, ನಮ್ಮನು ಕಾಯೋ ಪರಮೇಶ್ವರನೇ. ನಂಜನಗೂಡಿನಲ್ಲಿ ನಂಜುಂಡ ಸ್ವಾಮಿಗೆ ಶಿವರಾತ್ರಿ ಉತ್ಸವವು, ಕಪಿಲೆಯ ಕರೆಯಲ್ಲಿ ನಿಂತಿರುವ ಈಶನಿಗೆ ಬೆಳ್ಳಿ ರಥದುತ್ಸವವು, ಈ ದಿನ ನಂಜುಂಡಗೆ ವೈಭವವು, ಈ ದಿನ ನಂಜುಂಡಗೆ ವೈಭವವು, ಈ ದಿನ ನಂಜುಂಡಗೆ ವೈಭವವು. ಮಾದೇವ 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 ಆ.
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ. ತಪ್ಪಾಲೆ ಬೆಳಗಿವ್ನಿ ತುಪ್ಪವ ಕಾಯ್ಸಿವ್ನಿ ಕಿತ್ತಾಳೆ ಹಣ್ಣ ತಂದೀವ್ನಿ ಮಾದೇವ ನಿಮ್ಗೆ ಕಿತ್ತಾಳೆ ಹಣ್ಣ ತಂದೀವ್ನಿ ಮಾದಪ್ಪ ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿಮ್ಗೆ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ. ಬೆಟ್ಟತ್ಕೊಂಡ್ ಹೋಗೋರ್ಗೆ ಹಟ್ಟಿ ಹಂಬಲವ್ಯಾಕ ಬೆಟ್ಟದ್ ಮಾದೇವ ಗತಿಯೆಂದು ಮಾದೇವ ನೀವೇ ಬೆಟ್ಟದ್ ಮಾದೇವ ಗತಿಯೆಂದು ಅವರಿನ್ನು ಹಟ್ಟಿ ಹಂಬಲವ ಮರಿತಾರೋ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ. ಹುಚ್ಚೆಳ್ಳು ಹೂವಂಗೆ ಹೆಚ್ಚಾವೋ ನಿನ್ನ ಪರುಸೆ ಹೆಚ್ಚಳಗಾರ ಮಾದಯ್ಯ ಮಾದಯ್ಯ ನೀನೇ ಹೆಚ್ಚಳಗಾರ ಮಾದಯ್ಯ. ಏಳು ಮಲೆಯ ಹಚ್ಚೇವು ಕೌದಳ್ಳಿ ಕಣಿವೇಲಿ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ.
ಯೋಗಿ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಯೋಗಿ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಕಾಲಲಿ ಪಾದುಕೆ ಕೈಯಲಿ ದಂಡ, ಬಾಲರವಿಯ ಕಳೆಯ, ಬಾಲರವಿಯ ಕಳೆಯ. ಯೋಗಿ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಮಸ್ತಕದಲ್ಲಿ ಜಟೆ ಶೋಭಿಸುತ್ತಲೇ ಕಸ್ತೂರಿ ತಿಲಕ ಚಂದನ ಹಣೆಯಲಿ. ಮಸ್ತಕದಲ್ಲಿ ಜಟೆ ಶೋಭಿಸುತ್ತಲ್ಲಿ ಕಸ್ತೂರಿ ತಿಲಕ ಚಂದನ ಹಣೆಯಲಿ. ವಿಸ್ತರ ನಗು ಮುಖದ, ವಿಸ್ತರ ನಗು ಮುಖದ. ಯೋಗಿ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಜೋಳುತ್ತಿರಲು ಕೊರಳೊಳು ರುದ್ರಾಕ್ಷ, ಜೋಳಿಗೆ ಬಗಲಲಿ ತ್ರಿಲೋಕ ರಕ್ಷ. ಜೋಳುತ್ತಿರಲು ಕೊರಳೊಳು ರುದ್ರಾಕ್ಷ, ಜೋಳಿಗೆ ಬಗಲಲಿ ತ್ರಿಲೋಕ ರಕ್ಷ. ಕಾಷಾಯಾಂಬರದ, ಕಾಷಾಯಾಂಬರದ ಯೋಗಿ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಕುರುದ್ವೀಪದಿ ಕೃಷ್ಣೆಯ ತಟದಲ್ಲಿ ಸರಸದಿ ವಾಸಿಪ ಶ್ರೀಪಾದ ಯೋಗಿ. ಕುರುದ್ವೀಪದಿ ಕೃಷ್ಣೆಯ ತಟದಲ್ಲಿ ಸರಸದಿ ವಾಸಿಪ ಶ್ರೀಪಾದ ಯೋಗಿ. ಪರಮ ಪುರುಷ ನೃಹರಿ, ಪರಮ ಪುರುಷ ನೃಹರಿ. ಯೋಗಿ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಭಕ್ತ ಕಾಮ ಕಲ್ಪಾದ್ರುಮನೀತ ನಿತ್ಯ ಪೂರ್ಣ ಸಚಿದಾತ್ಮ ದತ್ತ. ಭಕ್ತ ಕಾಮ ಕಲ್ಪಾದ್ರುಮನೀತ ನಿತ್ಯ ಪೂರ್ಣ ಸಚಿದಾತ್ಮ ದತ್ತ. ಶಂಕರ ಗುರು ರೂಪ, ಶಂಕರ ಗುರು ರೂಪ.
ಯೋಗಿ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಯೋಗಿ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಕಾಲಲಿ ಪಾದುಕೆ ಕೈಯಲಿ ದಂಡ, ಬಾಲರವಿಯ ಕಳೆಯ, ಬಾಲರವಿಯ ಕಳೆಯ, ಯೋಗಿ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಯೋಗಿ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಶ್ರೀ ಗುರುದೇವ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಆ ಓ ಆ ಆ ತೇನ ವಿನಾ, ತೇನ ವಿನಾ, ತೇನ ವಿನಾ, ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ, ಮಮತೆಯ ಬಿಡು ಹೇ ಮೂಢಮನ, ತೇನ ವಿನಾ, ತೇನ ವಿನಾ. ರವಿಗಿಲ್ಲದ ಭಯ, ಶಶಿಗಿಲ್ಲದ ಭಯ, ತಾರಾ ನಿವಹಕ್ಕೆ ಇರದ ಭಯ. ಆ ರವಿಗಿಲ್ಲದ ಭಯ, ಶಶಿಗಿಲ್ಲದ ಭಯ, ತಾರಾ ನಿವಹಕ್ಕೆ ಇರದ ಭಯ, ನಿನಗೆ ತಕೆ ಬಿಡು ಅಣು ಶ್ರದ್ಧೆಯ ನೀಡು, ನಿನಗೆ ತಕೆ ಬಿಡು ಅಣು ಶ್ರದ್ಧೆಯ ನೀಡು, ನಿನ್ನನೇ ನೈವೇದ್ಯವ ನೀಡು. ತೇನ ವಿನಾ, ತೇನ ವಿನಾ. ಎಲ್ಲೆಲ್ಲಿಯೂ ಕೈ, ಎಲ್ಲೆಲ್ಲಿಯೂ ಕಾಲ್, ಎಲ್ಲೆಲ್ಲಿಯೂ ಕಣ್ ತಾನಾದ. ಆ ಎಲ್ಲೆಲ್ಲಿಯೂ ಕೈ, ಎಲ್ಲೆಲ್ಲಿಯೂ ಕಾಲ್, ಎಲ್ಲೆಲ್ಲಿಯೂ ಕಣ್ ತಾನಾದ ಸತ್ಯಚಿತ್ತ ಶಕ್ತಿಯ ಆನಂದವಿರಲ್, ಸತ್ಯಚಿತ್ತ ಶಕ್ತಿಯ ಆನಂದವಿರಲ್ ಬಿಡು ಏತಕ್ಕೆ ನಿನಗೆ ವಿಷಾದ. ತೇನ ವಿನಾ, ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ ಮಮತೆಯ ಬಿಡು ಹೇ ಮೂಢಮನ ತೇನ ವಿನಾ, ತೇನ ವಿನಾ, ತೇನ ವಿನಾ, ತೇನ ವಿನಾ.